ದಾದ ಮಾರ ಎಕ್ಕಡ್ ದಿಂಚಿ ಒಂಜಿ ಲ್ಯಾಪ್ಟಾಪ್ ಅತೊಂದು ಕುಲ್ದ ಮಾರ ಕಾಂಡೆರ್ ದಿಂಚಿ ದಾದ ಸರ್ಚ್ ಮಲ್ತೊಂದುಲ್ಲ ಬ್ರೋ. ದಾಲೇಜಿ ಬ್ರೋ, ಫ್ಲಿಪ್ಕಾರ್ಟ್ ಎಲ್ಲ ಇರುವತ್ ಮೂಜೆಗೆ ಬಿಗ್ ಬಿಲಿಯನ್ಸ್ ಸ್ಟಾರ್ಟ್ ಆವೊಂದುಂಡತ. ಸೊ ಎನ್ನ ಮೊಬೈಲ್ ಹಾಳಾತಂಡು. ಸೊ ಎಡ್ಡೆ ಒಂಜಿ ಮೊಬೈಲ್ ದೆತ್ತ ನೋಡಿ ಎಂದು ಸರ್ಚ್ ಮಲ್ತೊಂದುಲ್ಲೆ. ಸೊ ಕಾಂಡೆರ್ ದಿಂಚಿ ಫುಲ್ ಕನ್ಫ್ಯೂಷನ್ ಆತಂಡು, ಓ ಮೊಬೈಲ್ ದೆತ್ತೊಂದು ಓ ಬುಡ್ಪುನಿಂದ ಗೊತ್ತಾಪುಜಿ ಮಾರೆ. ಕ್ರೇಜಿ ಕ್ರೇಜಿ ಆಫರ್ ಬರೋಂಡುಗೆ ಅಂಚ ತೂ ಒಂದುಲ್ಲೆ ಮಾರೆ. ಸೊ ಮೊಬೈಲ್ ದೆತ್ತೊಂಡ್ರೆ ಕಾಂಡೆರ್ ದಿಂಚಿ ವೇಟ್ ಮಲ್ತೊಂದುಲ್ಲ ನಮ್ಮ ಮಾರೆ. ಬಿಗ್ ಬಿಲಿಯನ್ಸ್ ಡೇ ಮುಟ ಕಾಪರ್ಚಿ ಮಾರೆ ಮೊಬೈಲ್ ಎತ್ತೊಂಡ್ರೆ. ನಮ್ಮ ಕಾರ್ಲದ ಬಾಲಾಜಿಡ್ ಆಲ್ರೆಡಿ ಆಫರ್ ಸ್ಟಾರ್ಟ್ ಆತಂಡು. ಸೊ ಅಲ್ಲಿ ನಿಕ್ ಮೊಬೈಲ್ ಎತ್ತೊಂಡ ನಿಕ್ ಒಂಜಿ ಅಜೂರುಡು ಗಿಫ್ಟ್ ಏನಾಂಡಲ ಒಂಜಿ ಕನ್ಫರ್ಮ್ ಕೊರ್ಪೇರ್. ವರ್ಷದ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಲ ನಿಕ್ ಅಲ್ಲ ಆಫರ್ ಕೊರ್ಪೇರ್, ಅವೊಂಜಿ ಗ್ಯಾರಂಟಿ. ದಾದ ಪನ್ಪ ಮಾರೆ, ಯಾನ್ ಅಪಂಡ ಅವಲೆ ಗೆತ್ತೊಂಬೆ ಮಾರೆ ಮೊಬೈಲ್. ಯಾನ್ ಪೊಕ್ಕಡೆ ಕಾಂಡರ್ ದಿಂಚಿ ನೆಟ್ ತೂ ಒಂದುಲ್ಲೆ ಮಾರೆ, ಓ ಮೊಬೈಲ್ ದೆತ್ತೊಂದು ಓ ಬುಡ್ಪುನಿಂದ ಗೊತ್ತಾ ಒಂದಿಜ್ಜಿ. ಸೊ ಅಪಂಡ ಯಾನ್ ಸೀದಾ ಬಾಲಾಜಿಗೆ ಪೋಪೆ. ಸೊ ಅಲ್ಲೇ ಮೊಬೈಲ್ ಗೆತ್ತೊಂಬೆ. ಒಂದು ಸೈತೇ ಪಾಡ್ ಬೊರ್ಚು ಉಂಟು.
One hour later.
ಇವತ್ತು ನಮ್ಮ ಪ್ರೀತಿಯ ನಿತೇಶ್ ಅವರು ನಮ್ಮ ಬಾಲಾಜಿ ಮೊಬೈಲ್ಸ್ ಬಂದಿದ್ದಾರೆ. ಅವರಿಗೊಂದು ರೆನೋ ಫೋರ್ಟೀನ್ ಸಜೆಸ್ಟ್ ಮಾಡಿದ್ದೆ ನಾನು. ಒಳ್ಳೆ ಉಂಟು, ತುಂಬಾ ಖುಷಿಯಾಗಿದ್ದಾರೆ. ಆಫರ್ ಬೇಕಂತ ಬಂದಿದ್ದಾರೆ ಅವರು ಬಾಲಾಜಿಗೆ ಅಲ್ಲಿಂದ. ಅದಕ್ಕೋಸ್ಕರ ಅವರಿಗೊಂದು ಮೊಬೈಲಲ್ಲಿ ಕೂಡ ನಾನು ಡಿಸ್ಕೌಂಟ್ ಮಾಡಿ ಅದರೊಟ್ಟಿಗೆ ಒಂದು ನಮ್ಮ ಒಂದು ಟ್ವೆಂಟಿ ಫೋರ್ ತೌಸಂಡ್ ಒಂದು ಪವರ್ ಬ್ಯಾಂಕ್, ಇದು ಇಪ್ಪತ್ನಾಲ್ಕು ಸಾವಿರ ಎಂ ಎಚ್ ಪವರ್ ಬ್ಯಾಂಕ್ ಜೊತೆಗೆ ಒಂದು ಅವ್ರು ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಅದನ್ನು ಮನಗೊಂಡು ಅವರಿಗೊಂದು ಏರ್ಪಾಡ್ ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದೇನೆ. ಇವರು ನೀವು ಬ್ಲಾಗಿಗೆ ಸಪೋರ್ಟ್ ಮಾಡಿ. ಆ, ತುಂಬಾ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾರೆ, ತುಂಬಾ ಉಪಯುಕ್ತ ಮಾಹಿತಿ ಇರ್ತದೆ ವಿಡಿಯೋದಲ್ಲಿ ಅವ್ರದ್ದು. ನಾನು ನೋಡ್ತಾ ಇರ್ತೇನೆ. ಅವರಿಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅವರ ವಿಡಿಯೋವನ್ನು, ಅವ್ರಿಗೆ ಸಪೋರ್ಟ್ ಮಾಡಿ. Thank you, thank you sir.
Okay, thank you sir. Actually ತುಂಬಾ ಖುಷಿ ಆಯ್ತು ಬಾಲಾಜಿ ಮೊಬೈಲ್ಸ್ ಗೆ ಬಂದು. ಕ್ರೇಜಿ ಕ್ರೇಜಿ ಆಫರ್ ಉಂಟು ಆಕ್ಚುಲಿ ಬಾಲಾಜಿ ಮೊಬೈಲ್ಸ್ ಅಲ್ಲಿ. ಸೊ ನೀವು ಕೂಡ ಮೊಬೈಲ್ ತಗೊಳ್ಳಿಕ್ಕಿದ್ರೆ ನಮ್ಮ ಕಾರ್ಕಳದಲ್ಲಿರುವ ಬಾಲಾಜಿ ಮೊಬೈಲ್ ಶಾಪ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ಬ್ಲಾಗ್ ಅಲ್ಲಿ ಸಿಗುವ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ.